ಅಂದರೆ ಹನ್ನೊಂದು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಲೋನ್ಗಳನ್ನು ತಗೊಂಡು ಇಂಡಿಯಾಯಿಂದ ಹೊರಗೆ ಕಳಿಸ್ತಿದ್ದ. ಇಷ್ಟೆಲ್ಲ ಆದರೂ ಏನೋ ಅವನ ಬಿಸ್ನೆಸ್ ಸಲುವಾಗಿ ಮಾಡಿದಾನೆ, ಅವನಿಗೆ ಪ್ರಾಫಿಟ್ ಆದಾಗ ಮೇ ಬಿ ಆ ಅಮೌಂಟನ್ನು ರಿಟರ್ನ್ ಮಾಡ್ತಾನೆ ಅಂತ. ಬಟ್ ಆ ಥರ ಇರಲಿಲ್ಲ. ಡೇ ಒನ್ನಿಂದ nirav modi ಪ್ಲ್ಯಾನ್ ಮಾಡಿದ್ದ ಅವನು ಪಿ ಎನ್ ಬಿಗೆ ಅಮೌಂಟ್ ರಿಟರ್ನ್ ಕೊಡಲ್ಲ ಅಂತ. ಬಟ್ ಇವನ ಸಕ್ಸಸ್ ಹಿಂದೆ ಇಂಡಿಯಾದ ಮಿಡಲ್ ಕ್ಲಾಸ್ ಜನರ ಅಮೌಂಟ್ ಇತ್ತು. ಈ ಸ್ಕ್ಯಾಮ್ ಅಮೌಂಟಿಂದನೇ ಆ್ಯಡ್ಸ್ ಮತ್ತು ಕ್ಯಾಂಪೇನ್ ಮಾಡ್ತಾನೆ. ಇವನ ಮೇಲೆ ಕಂಪ್ಲೇಂಟ್ ಕೊಟ್ಟಾಗ, ಕೇಸ್ ಫೈಲ್ ಮಾಡಿದಾಗ ಇವನು ಅವನ ಪವರನ್ನು ಯೂಸ್ ಮಾಡಿಕೊಂಡು ಕೇಸ್ ಕ್ಲೋಸ್ ಮಾಡ್ತಾನೆ. ಮಿಡಲ್ ಕ್ಲಾಸ್ ಜನರು ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ರೆ one month E M I ಕಟ್ಟೋದು ಮಿಸ್ ಆದರೆ ರಿಕವರಿ ಏಜೆಂಟ್ಗಳು ನೂರಾರು ಕಾಲ್ ಮಾಡಿ ಕೊನೆಗೆ ಮನೆಗೆ ಬರ್ತಾರೆ. ಅದೇ ದುಡ್ಡಿದ್ದ ವ್ಯಕ್ತಿಗಳು ಬ್ಯಾಂಕಲ್ಲಿ ಲೋನ್ ತಗೊಂಡು ಸುಮಾರು ವರ್ಷಗಳ ತನಕ ಇ ಎಮ್ ಐ ಕಟ್ಟಿಲ್ಲ ಅಂದರೂ ಅದು ಇಂಟ್ರೆಸ್ಟ್ ಇಲ್ಲದೆ ಬ್ಯಾಂಕನ್ನು ಲೂಟಿ ಮಾಡ್ಕೊಂಡು ಹೋಗೋ ತನಕ ಸುಮ್ಮನಿರ್ತಾರೆ. ಸೊ ಇದೇ ಥರ ಒಂದು ಬಿಗ್ಗೆಸ್ಟ್ ಬ್ಯಾಂಕ್ ಫ್ರಾಡ್ ನಮ್ಮ ದೇಶದಲ್ಲೂ ನಡೆಯುತ್ತೆ. ಸುಮಾರು ಹನ್ನೊಂದು ಸಾವಿರ ಕೋಟಿಯ ಸ್ಕ್ಯಾಮ್ ಆಗುತ್ತೆ. ಆ ಒಂದು ಸ್ಕ್ಯಾಮ್ ಎರಡು ಸಾವಿರದ ಹದಿನೆಂಟರಲ್ಲಿ ಹೊರಗೆ ಬರುತ್ತೆ. ಇದು ನಮ್ಮ ದೇಶಕ್ಕೆ ಎಷ್ಟು ಎಫೆಕ್ಟ್ ಹೊಡೆಯುತ್ತೆ ಅಂದರೆ ಕೆಲ ಎಂಪ್ಲಾಯೀಸ್ಗಳನ್ನು ಫೈರ್ ಮಾಡ್ತಾರೆ, ಬ್ಯಾಂಕ್ನ ರೂಲ್ಸ್ಗಳನ್ನು ಚೇಂಜ್ ಮಾಡ್ತಾರೆ. ಈ ಒಂದು ಸ್ಕ್ಯಾಮ್ಗೆ ಅವನ ಹೆಸರೇ ಇಡ್ತಾರೆ. ಅದು ಯಾವುದು ಅಂದರೆ the Nirav Modi scam. ಮೂವತ್ತೊಂದು ಮೇ ಎರಡು ಸಾವಿರದ ಹದಿನೇಳರಲ್ಲಿ P N B manager Gokulnath Shetty retire ಆಗ್ತಾನೆ. ಅವನ ಪ್ಲೇಸಲ್ಲಿ ದಿನೇಶ್ ಭಾರದ್ವಾಜ್ ಮ್ಯಾನೇಜರ್ ಆಗಿ ಬರ್ತಾನೆ. ಈ ಮ್ಯಾನೇಜರ್ ಬಂದಮೇಲೆ almost six to seven months ಆದಮೇಲೆ nirav modi ಮತ್ತೆ ಅವನ ಮೂರು ಕಂಪನೀಸ್ ಅಂದರೆ ಸೋಲಾರ್ ಎಕ್ಸ್ಪೋರ್ಟ್ಸ್, ಸ್ಟೆಲ್ಲರ್ ಡೈಮಂಡ್ಸ್ ಮತ್ತು ಡೈಮಂಡ್ಸ್ are you ಎಸ್ಗೆ ಹೊಸ ಎಲ್ ಒ ಯುಗೆ ಅಪ್ಲೈ ಮಾಡಿಸ್ತಾನೆ. ಅದರ ಅಮೌಂಟ್ ಮುನ್ನೂರ ಇಪ್ಪತ್ತ್ಮೂರು ಕೋಟಿ ಇರುತ್ತೆ. ಸೊ ಹೊಸ ಮ್ಯಾನೇಜರ್ ಕೇಳ್ತಾನೆ, ಎಲ್ ಒ ಯು ಏನೋ ಓಕೆ, ನೀವು ಅಪ್ಲೈ ಮಾಡ್ತಾ ಇದ್ದೀರಾ, ಅದರ ಬದಲು ಸೆಕ್ಯೂರಿಟಿ ಡಿಪಾಸಿಟ್ಗೆ ಏನು ಇಡ್ತೀರಾ ಅಂದಾಗ ಇಲ್ಲೇ ಅವನ ಸ್ಕ್ಯಾಮ್ ಹೊರಗೆ ಬರುತ್ತೆ. ಬೈ ಮಿಸ್ಟೇಕ್ ಆಗಿ nirav modi ಹೇಳ್ತಾನೆ, ಏನು ಜೋಕ್ ಮಾಡ್ತಾ ಇದ್ದೀರಾ, ಇಷ್ಟು ದಿನ ನನಗೆ without security deposit L O U ಸಿಕ್ತಿತ್ತು ಅಂತ. ಇದನ್ನ ಕೇಳಿ ದಿನೇಶ್ ಭಾರದ್ವಾಜ್ಗೆ ಶಾಕ್ ಆಗುತ್ತೆ. ಆವಾಗ ಸಿಸ್ಟಮ್ ಎಲ್ಲ ಚೆಕ್ ಮಾಡ್ತಾನೆ. ಇವನು ಹೈಯರ್ ಅಥಾರಿಟಿಗೂ ಕೂಡ ಹೇಳ್ತಾನೆ, ಮತ್ತೆ ಇನ್ಕ್ವೈರಿಗೆ ಕೂಡ ಕರೀತಾರೆ. ಹಳೆ ಮ್ಯಾನೇಜರ್ ಏನೆಲ್ಲ ಫ್ರಾಡ್ ಮಾಡಿರ್ತಾನೆ ಎಲ್ಲ ಹೊರಗೆ ಬರುತ್ತೆ. ಎರಡ್ ಸಾವಿರದ ಹದಿನೆಂಟು ಜಾನ್ವರಿಯಲ್ಲಿ nirav modi ಅವನ ಫ್ಯಾಮಿಲಿ ಜೊತೆಗೆ ಆಲ್ರೆಡಿ ಇಂಡಿಯಾ ಬಿಟ್ಟು ಹೊರಗೆ ಹೋಗ್ಬಿಟ್ಟಿರ್ತಾನೆ. ಪಿ ಎನ್ ಬಿ ಎಲ್ಲ ಎಫರ್ಟ್ಸ್ ಹಾಕಿ ನೀರವ್ ಮೋದಿಯ ಕಂಪನೀಸ್ಗೆ ಹೇಳಿ ಎಲ್ಲ ಪೆಂಡಿಂಗ್ ಅಮೌಂಟ್ ಕ್ಲಿಯರ್ ಮಾಡಿ ಮತ್ತೆ ಇಂಪೋರ್ಟೆಡ್ ಐಟಮ್ಸ್ದು ಎಲ್ಲ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿ ಅಂತ ಹೇಳ್ತಾರೆ. ಅಂಟಿಲ್ ಮಂತ್ ಎಂಡ್ ತನಕ ಯಾವುದು ಅಮೌಂಟು ಮತ್ತು ಡಾಕ್ಯುಮೆಂಟ್ಸ್ ಬರಲಿಲ್ಲ. ಇಪ್ಪತ್ತೊಂಬತ್ತು ಜಾನ್ವರಿ ಎರಡು ಸಾವಿರದ ಹದಿನೆಂಟಕ್ಕೆ P N B R B ಐಗೆ ಈ ಒಂದು ಫ್ರಾಡ್ ಬಗ್ಗೆ ರಿಪೋರ್ಟ್ ಮಾಡುತ್ತೆ. ಆಮೇಲೆ P N B C B ಐಗೆ nirav modi ಮತ್ತು ಅವನ ಕಂಪನೀಸ್ ಮೇಲೆ ಎಫ್ ಐ ಆರ್ ರಿಜಿಸ್ಟರ್ ಮಾಡೋಕೆ ಹೇಳುತ್ತೆ.
Then ಅವನ ಎಲ್ಲ ಅಸೋಸಿಯೇಟೆಡ್ ಅಕೌಂಟ್ಸನ್ನು ಫ್ರೀಸ್ ಮಾಡಿಸುತ್ತೆ. C B I investigation start ಆದಮೇಲೆ ಅವರಿಗೆ ಗೊತ್ತಾಗುತ್ತೆ ನೀರವ್ ಮೋದಿಯ ಮ್ಯಾನೇಜರ್ಸ್ ಹತ್ರ ಪಿ ಎನ್ ಬಿ ಸಿಸ್ಟಮ್ದು ಇಲ್ಲಿಗಲ್ ಆಕ್ಸೆಸ್ ಇತ್ತು. ಅಂದರೆ ಲಾಗಿನ್ ಕ್ರೆಡೆನ್ಷಿಯಲ್ಸ್, ಲಾಗಿನ್ ಪಾಸ್ವರ್ಡ್ ಈ ಥರ. ಇದರಿಂದ ಸ್ವಿಫ್ಟ್ ಮೆಸೇಜಿಂದ ಅವರ ಎಲ್ ಒ ಯು ಅವರೇ ವೆರಿಫೈ ಮಾಡಿಕೊಂಡು ಆಥರೈಸ್ಡ್ ಮಾಡ್ತಿದ್ರು. ಎಕ್ಸ್ಚೇಂಜಲ್ಲಿ ಕರಪ್ಟ್ ಆಫೀಸರ್ಸ್ಗೆ ಕಮಿಷನ್ ಕೊಡ್ತಿದ್ರು. ಎರಡ್ ಸಾವಿರದ ಹದಿನೆಂಟು ಫೆಬ್ರವರಿಯಲ್ಲಿ ನೀರವ್ ಮೋದಿಗೆ ನೋಟಿಸ್ ಕಳಿಸ್ತಾರೆ ಇನ್ಕ್ವೈರಿಗೆ. ಬಟ್ ಅವನು ಕಾರಣಗಳನ್ನ ಕೊಡ್ತಾ ಇನ್ಕ್ವೈರಿಗೆ ಬರ್ತಿರ್ಲಿಲ್ಲ. ಈ ಕಡೆ nirav modi case ನಡೀತಾ ಇದ್ರೆ ಆ ಕಡೆ ಇವನ ಮಾವ ಮೇಹುಲ್ ಚೋಕ್ಸಿ ಕೂಡ without security deposit L O U ತಗೋತಾ ಇದ್ದ. ಇವನ ಮೇಲೂ ಎಫ್ ಐ ಆರ್ ರಿಜಿಸ್ಟರ್ ಆಗುತ್ತೆ. ಇದರ ಮಧ್ಯ ಇ ಡಿ ಅಂದ್ರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಕೂಡ ಇನ್ವಾಲ್ವ್ ಮಾಡ್ತಾರೆ. ಇದು ಇನ್ವಾಲ್ವ್ ಆಗ್ತಿದ್ದಂತೆ ಇವನು ಶೆಲ್ ಕಂಪನೀಸ್ ಮಾಡಿ ಫ್ರಾಡ್ ಮಾಡ್ತಾ ಇದ್ದದ್ದು ಕೂಡ ಗೊತ್ತಾಗುತ್ತೆ. ಇದೆಲ್ಲ ಗೊತ್ತಾದ್ಮೇಲೆ nirav modi ಅವನ ಬ್ರದರ್ ನಿಹಾಲ್ ಮೋದಿ ಜೊತೆ ಸೇರಿ ಅವನ ಶೆಲ್ ಕಂಪನೀಸ್ ಡಮ್ಮಿ ಡೈರೆಕ್ಟರ್ಸ್ಗಳ ಮೊಬೈಲನ್ನ ಜಪ್ತಿ ಮಾಡಿಕೊಂಡು ಅದನ್ನ ನಾಶ ಮಾಡ್ತಾನೆ. ಇದೆಲ್ಲ ಇಡಿಗೆ ತುಂಬಾ ಲೇಟಾಗಿ ಗೊತ್ತಾಗುತ್ತೆ. ಹದಿನೈದು ಫೆಬ್ರವರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಇವನ ಜುವೆಲ್ರಿ ಬಾಟಿಕ್ ಮತ್ತೆ ಕೆಲವು ಕಂಪನೀಸ್ಗಳ ಮೇಲೆ ರೇಡ್ ಮಾಡಿ ಆ ಪ್ಲೇಸಸನ್ನ ಸೀಸ್ ಮಾಡ್ತಾರೆ. ಅವನ ಪ್ರಾಪರ್ಟಿ ವ್ಯಾಲ್ಯೂಯೇಷನ್ ಪ್ರೈಸ್ ಟೋಟಲ್ ಆಗಿ ಐದು ಸಾವಿರದ ನೂರು ಕೋಟಿ ಇರುತ್ತೆ. ಇದಾದ ಮೇಲೆ ಇಡಿ ಫಾರಿನ್ ಮಿನಿಸ್ಟರ್ಗೆ ಲೆಟರ್ ಸೆಂಡ್ ಮಾಡಿ nirav modi ಮತ್ತು ಮೇಹುಲ್ ಚೋಕ್ಸಿಯ ಪಾಸ್ಪೋರ್ಟನ್ನು ರದ್ದು ಮಾಡ್ತಾರೆ. ಈ ಕೇಸ್ ಯಾವಾಗ ಹೊರಗೆ ಬರುತ್ತೋ ಪಿ ಎನ್ ಬಿ ಬ್ಯಾಂಕ್ ಹೊರಗಡೆ ಅವರ ಅಮೌಂಟನ್ನು ತಗೊಳ್ಳೋಕೆ ಜನ ಸಾಲಾಗಿ ನಿಲ್ತಾರೆ. ಪಿ ಎನ್ ಬಿ ಬ್ಯಾಂಕ್ನ ಸ್ಟಾಕ್ ಇನ್ವೆಸ್ಟರ್ಸ್ಗೆ ಇಪ್ಪತ್ತು ಪರ್ಸೆಂಟ್ ಲಾಸ್ ಆಗುತ್ತೆ. ಅದರ ಟೋಟಲ್ ವ್ಯಾಲ್ಯೂ ಎಂಟು ಸಾವಿರದ ಎಪ್ಪತ್ತೇಳು ಕೋಟಿ ರೂಪಾಯಿ ಇರುತ್ತೆ. ಹದಿಮೂರು ಮಾರ್ಚ್ ಎರಡು ಸಾವಿರದ ಹದಿನೆಂಟರಲ್ಲಿ R B I L O U ಸಿಸ್ಟಮನ್ನು ban ಮಾಡುತ್ತೆ ಮತ್ತು ಆಡಿಟಿಂಗ್ ಪ್ರೊಸೆಸ್ ಎಲ್ಲವನ್ನ ಚೇಂಜ್ ಮಾಡುತ್ತೆ. ಇವನ ಜೊತೆಗೆ ಸ್ಕ್ಯಾಮಲ್ಲಿ ಇನ್ವಾಲ್ವ್ ಆದ ಗೋಕುಲ್ನಾಥ್ ಶೆಟ್ಟಿ, ಮನೋಜ್ ಖಾರತ್ ಮತ್ತೆ ಇವನ ಫೈನಾನ್ಸನ್ನ ನೋಡ್ಕೋತಿದ್ದ ವಿಪುಲ್ ಅಂಬಾನಿ ಎಲ್ಲರನ್ನ ಅರೆಸ್ಟ್ ಮಾಡ್ತಾರೆ. ಗೌರ್ಮೆಂಟ್ ಮೇಲೆ ತುಂಬಾ ಪ್ರೆಷರ್ ಬೀಳುತ್ತೆ. ಸೊ ಸಿ ಬಿ ಐಗೆ ಹೇಳ್ತಾರೆ, ಹೇಗಾದ್ರೂ ಮಾಡಿ ನೀರವ್ ಮೋದಿಯನ್ನ ಇಂಡಿಯಾಗೆ ಕರ್ಕೊಂಡು ಬರಬೇಕು ಅಂತ. ಕೆಲವೇ ತಿಂಗಳಲ್ಲಿ ಸಿ ಬಿ ಐ ಇಂಟರ್ಪೋಲ್ ಅಂದ್ರೆ ಇಂಟರ್ನ್ಯಾಷನಲ್ ಪೊಲೀಸ್ ಹೆಲ್ಪ್ ಕೇಳ್ತಾರೆ. ಇಂಟರ್ಪೋಲ್ ಅವರು ಇನ್ಕ್ವೈರಿ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಒಂದು ಹೆಲ್ಪ್ ಆಗುತ್ತೆ, ಏನಂದ್ರೆ ಇಂಟರ್ಪೋಲ್ ಒಂದು ರೆಡ್ ಕಾರ್ನರ್ ನೋಟಿಸನ್ನ ಇಶ್ಯೂ ಮಾಡುತ್ತೆ. ಎರಡು ಜೂನ್ ಎರಡು ಸಾವಿರದ ಹದಿನೆಂಟರಲ್ಲಿ ನೀರವ್ ಮೋದಿಯ ವಿರುದ್ಧ ರೆಡ್ ಕಾರ್ನರ್ ನೋಟಿಸನ್ನ ಜಾರಿ ಮಾಡ್ತಾರೆ. ಅಂದ್ರೆ ಇಂಟರ್ಪೋಲ್ ಬೇರೆ ಬೇರೆ ಕಂಟ್ರಿಗೂ ಕೂಡ ಇನ್ಫಾರ್ಮ್ ಮಾಡುತ್ತೆ, ಈ ಒಂದು ಪರ್ಸನ್ ನಿಮ್ಮ ಕಂಟ್ರಿಯಲ್ಲಿ ಸಿಕ್ಕರೆ ಯಾವ ದೇಶದಲ್ಲಿ ಇವನು ಕ್ರೈಮ್ ಮಾಡಿರ್ತಾನೋ ಅವರಿಗೆ ಹ್ಯಾಂಡ್ ಓವರ್ ಮಾಡಬೇಕು ಅಂತ.
ಇಷ್ಟೆಲ್ಲ ಮಾಡಿದ್ರೂ nirav modi ಎಲ್ಲಿದ್ದಾನೆ ಅಂತ ಗೊತ್ತಾಗ್ಲಿಲ್ಲ. ಕೆಲವು ತಿಂಗಳಾದ್ಮೇಲೆ ಗೊತ್ತಾಗುತ್ತೆ nirav modi ಗೋಲ್ಡನ್ ವೀಸಾ ತಗೊಂಡು ಯು ಕೆಯಲ್ಲಿದ್ದಾನೆ ಅಂತ. ಈ ನ್ಯೂಸ್ ಗೊತ್ತಾದ್ಮೇಲೆ ಸಿ ಬಿ ಐ ಮತ್ತು ಇ ಡಿ ಯು ಕೆ ಗೌರ್ಮೆಂಟ್ಗೆ ರಿಕ್ವೆಸ್ಟ್ ಕಳಿಸ್ತಾರೆ ನೀರವ್ ಮೋದಿಯನ್ನ ಇಂಡಿಯಾಗೆ ಹ್ಯಾಂಡ್ ಓವರ್ ಮಾಡಿ ಅಂತ. ಬಟ್ ನೀರವ್ ಮೋದಿಯ ಎಕ್ಸಾಕ್ಟ್ ಲೊಕೇಶನ್ ಯು ಕೆ ಗೌರ್ಮೆಂಟ್ಗೂ ಗೊತ್ತಿರಲ್ಲ. ಒಂಬತ್ತು ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ the telegraph ಅನ್ನೋ ಯು ಕೆ ನ್ಯೂಸ್ ಪೇಪರ್ ಇದೆ. ಅದರ ಒಬ್ಬ ಜರ್ನಲಿಸ್ಟ್ ಮೈಕ್ ಬ್ರೌನ್ ಲಂಡನ್ನಲ್ಲಿ ಆಕ್ಸ್ಫರ್ಡ್ ಸ್ಟ್ರೀಟಲ್ಲಿ ಹೋಗುವಾಗ nirav modi ಸಿಗ್ತಾನೆ. ಕ್ಯಾಮ್ರಾ ಹಿಡ್ಕೊಂಡು ಅವನತ್ರ ಹೋಗಿ ಪ್ರಶ್ನೆಗಳನ್ನ ಕೇಳಕ್ಕೆ ಶುರು ಮಾಡ್ತಾನೆ. nirav modi ಅವನ ಪ್ರಶ್ನೆಗಳಿಗೆ ನೋ ಕಮೆಂಟ್ಸ್ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಆವಾಗ ಗೊತ್ತಾಗುತ್ತೆ nirav modi ಒಂದು ವರ್ಷದಿಂದ ಲಂಡನ್ನಲ್ಲಿ ಎಪ್ಪತ್ಮೂರು ಕೋಟಿಯ ಲಕ್ಸುರಿ ಫ್ಲ್ಯಾಟಲ್ಲಿ ಇರ್ತಿದ್ದ ಅಂತ. ಹದಿನೆಂಟು ಮಾರ್ಚ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ U K government arrest ವಾರೆಂಟನ್ನು issue ಮಾಡ್ತಾರೆ. ಇಪ್ಪತ್ತು ಮಾರ್ಚ್ಗೆ ನೀರವ್ ಮೋದಿಯನ್ನ ಅರೆಸ್ಟ್ ಮಾಡಿ ವೆಸ್ಟ್ ಮಿನಿಸ್ಟರ್ ಕೋರ್ಟ್ಗೆ ಪ್ರೆಸೆಂಟ್ ಮಾಡ್ತಾರೆ. ಈ ಕೇಸ್ ತುಂಬಾ ದಿನ ತನಕ ನಡೆಯುತ್ತೆ. ಇಂಡಿಯಾ ಗೌರ್ಮೆಂಟ್ ಯು ಕೆ ಗೌರ್ಮೆಂಟ್ಗೆ ಹೇಳ್ತಾರೆ ನೀರವ್ ಮೋದಿಯನ್ನ ಇಂಡಿಯಾಗೆ ಹ್ಯಾಂಡ್ ಓವರ್ ಮಾಡಿ ಅಂತ. ಆದರೆ ನೀರವ್ ಮೋದಿಯ ಲಾಯರ್ you ಕೆಯ ಕೋರ್ಟ್ಗೆ ನೀರವ್ ಮೋದಿಯ ಮೆಡಿಕಲ್ ಮತ್ತು ಹ್ಯೂಮನ್ ರೈಟ್ಸಿಂದ ಸೇವ್ ಮಾಡೋಕೆ ನೋಡ್ತಾನೆ. ನೀರವ್ ಮೋದಿಯ ಮೆಂಟಲ್ ಹೆಲ್ತ್ ರಿಪೋರ್ಟನ್ನು ಇವನ ಲಾಯರ್ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾನೆ. ಇಫ್ ಏನಾದರೂ ಅವನನ್ನ ಇಂಡಿಯಾಗೆ ಕಳಿಸಿದ್ರೆ ಅವನ ಮೆಂಟಲ್ ಹೆಲ್ತ್ ಇಶ್ಯೂಸಿಂದ ಅವನು ಸೂಸೈಡ್ ಮಾಡ್ಕೋತಾನೆ, ಮತ್ತೆ ಅಲ್ಲಿರುವ ಪೊಲಿಟಿಷಿಯನ್ಸ್ ಈ ಒಂದು ಮ್ಯಾಟರನ್ನು ಪೊಲಿಟಿಕಲ್ ಇಶ್ಯೂ ಆಗಿ ಮಾಡಿ ಅವನಿಗೆ ಟಾರ್ಚರ್ ಮಾಡ್ತಾರೆ ಅಂತ. ಇದೆಲ್ಲ ಕೇಳ್ಬಿಟ್ಟು ಯು ಕೆ ಗೌರ್ಮೆಂಟ್ ಸ್ವಲ್ಪ ಹಿಂದೆ ಮುಂದೆ ನೋಡುತ್ತೆ ಅವನನ್ನ ಇಂಡಿಯಾಗೆ ಹ್ಯಾಂಡ್ ಓವರ್ ಮಾಡೋಕ್ಕೆ. ಆದರೆ ನಮ್ಮ ದೇಶದವ್ರು ಹೇಳ್ತಾರೆ ಆ ಥರ ಏನೂ ಆಗಲ್ಲ, ನಾವು ನೀರವ್ ಮೋದಿಯನ್ನ ಸೇಫಾಗಿ ನೋಡ್ಕೋತೀವಿ ಅಂತ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವೆಸ್ಟ್ ಮಿನಿಸ್ಟರ್ ಕೋರ್ಟ್ ಎಲ್ಲ ಪ್ರೂಫ್ಗಳನ್ನ ಇಟ್ಕೊಂಡು ನೀರವ್ ಮೋದಿಯನ್ನ ಅಪರಾಧಿ ಎಂದು ಅನೌನ್ಸ್ ಮಾಡ್ತಾರೆ. ಹದಿನೈದು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ U K government extradition order ಮೇಲೆ ಸೈನ್ ಮಾಡ್ತಾರೆ ಇವನನ್ನ ಇಂಡಿಯಾಗೆ ಕಳ್ಸೋಕೆ. ಒಂಬತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ nirav modi ಯು ಕೆಯ ಹೈಕೋರ್ಟ್ಗೆ ಹೋಗ್ತಾನೆ. ಅಲ್ಲಿ ಕೂಡ ತುಂಬಾ ವಿಚಾರಣೆ ನಡೆಯುತ್ತೆ. ಹೈಕೋರ್ಟ್ ಕೂಡ ಅವರ ಡಿಸಿಷನ್ ಅನ್ನ ಹೇಳಿ ನೀರವ್ ಮೋದಿಯನ್ನ ಇಂಡಿಯಾಗೆ ಹ್ಯಾಂಡ್ ಓವರ್ ಮಾಡಕ್ಕೆ ಹೇಳ್ತಾರೆ. ಇಷ್ಟಾದ್ರೂ nirav modi ಕೇಳಲ್ಲ, ಸುಪ್ರೀಂ ಕೋರ್ಟ್ಗೆ ಟ್ರೈ ಮಾಡ್ತಾನೆ. ಅಲ್ಲಿ ಇವನ ಅಪೀಲ್ ರಿಜೆಕ್ಟ್ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ತನಕ ಎಲ್ಲ ಆಪ್ಷನ್ಸ್ ಮುಗಿಯುತ್ತೆ ಇವನ ಹತ್ರ. ಸೊ ಎಲ್ಲರೂ ಅನ್ಕೊಂಡ್ರು nirav modi ಇಂಡಿಯಾಗೆ ಬರ್ತಾನೆ ಅಂತ. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿ ತನಕ ಬಂದಿಲ್ಲ.
ಯಾಕೆ ಇನ್ನು ಇಂಡಿಯಾಗೆ ಅವನನ್ನ ಹ್ಯಾಂಡ್ ಓವರ್ ಮಾಡಿಲ್ಲ ಅಂತ ಯಾರಿಗೂ ಗೊತ್ತಿಲ್ಲ. ಕೆಲವು ಜನ ಗೆಸ್ ಮಾಡಿದ್ರು ಇವನು ಅಸೈಲಮ್ಗೆ ಅಪ್ಲೈ ಮಾಡ್ತಾನೆ ಅಂತ, ಬಟ್ ಕನ್ಫರ್ಮ್ ಆಗಿ ಯಾರಿಗೂ ಗೊತ್ತಿಲ್ಲ. ಇವತ್ತಿನ ದಿನದ ತನಕ ದೇಶಕ್ಕೆ ಇಲ್ಲಿ ತನಕ ಲೂಟಿ ಮಾಡಿದ್ದ ಅಮೌಂಟ್ ರಿಟರ್ನ್ ಬಂದಿಲ್ಲ, ಇದನ್ನ ಲೂಟಿ ಮಾಡಿದವರು ಸಿಕ್ಕಿಲ್ಲ. ಮಲ್ಟಿಪಲ್ ರೂಲ್ಸ್ ಏನ್ ಮಾಡಿದ್ರು ಬ್ಯಾಂಕಲ್ಲಿ ಈ ಥರ ಸ್ಕ್ಯಾಮ್ ಆಗಬಾರ್ದು ಅಂತ ಅದೂ ವರ್ಕ್ ಆಗ್ತಾ ಇಲ್ಲ. ಈ ಥರ ಮತ್ತೆ ಸ್ಕ್ಯಾಮ್ ಆಗಲ್ಲ ಅಂತ ಗ್ಯಾರಂಟಿಯಾಗಿ ಹೇಳೋಕ್ಕಾಗಲ್ಲ, ನಾವು ಹೋಪ್ ಅಷ್ಟೇ ಇಟ್ಕೋಬೋದು. ಈ ಥರ ಸ್ಕ್ಯಾಮ್ ಮಾಡೋರು ಜನರನ್ನ ಫೂಲ್ ಮಾಡಿ ಲೂಟಿ ಮಾಡಿ ಅಮೌಂಟ್ ತಗೊಂಡು ಬೇರೆ ದೇಶಕ್ಕೆ ಹೋಗೋರನ್ನ ಇಂಡಿಯಾ ಗೌರ್ಮೆಂಟ್ ಹೇಗಾದರೂ ಮಾಡಿ ವಾಪಸ್ ತಗೊಂಡು ಬರಬೇಕು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ನಮ್ಮ Yugantara ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.